Hi hello, welcome back to Amulya Ammu YouTube channel. Actually gold jewellery collections ಮಾಡೋಣ ಅಂತ ಅಂದ್ಕೊಂಡೆ ವಿಡಿಯೋನ, ಬಟ್ ನನ್ನ ಹಸ್ಬೆಂಡ್ ಬೇಡ ಅಂತ ಹೇಳಿದ್ರು. ನಾನು ಬಾಣಂತಿ ಆಗಿರೋದ್ರಿಂದ ಹೊರಗಡೆ ಎಲ್ಲೂ ಹೋಗೋಕ್ಕಾಗಲ್ಲ, ಸೊ ಕಂಟೆಂಟ್ ಸಿಗಲ್ಲ. ಅದರಿಂದ ಮನೇಲೇ ಯಾವುದನ್ನ ಲೈಕ್ ತೋರಿಸಿದ್ರೆ ವ್ಯೂಸ್ ಬರುತ್ತೆ ಅಂತ ಅಂದ್ಬಿಟ್ಟು ಥಿಂಕ್ ಮಾಡ್ತಿರುವಾಗ ನನ್ನ ಹತ್ರ ಇರೋ ಸ್ಯಾರಿ ಕಲೆಕ್ಷನ್ಸ್ನ ತೋರ್ಸೋಣ ಜನಗಳಿಗೆ ಅಂತ ಅನ್ನಿಸ್ತು. ಸೊ ಅದರಿಂದ ಈ ವಿಡಿಯೋ ಮಾಡ್ತಿದ್ದೀನಿ. ಮೊದಲಿಗೆ ಈ ವಿಡಿಯೋ ನೋಡ್ತಿರೋರಲ್ಲಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ. ಈ ಸ್ಯಾರಿ ಬಂದು ನಮ್ಮಮ್ಮ ಕೊಡಿಸಿದಂಥ ಸ್ಯಾರಿ ಬಿಫೋರ್ ಮ್ಯಾರೇಜು. ಇದಕ್ಕಿಂತ ಮುಂಚೆ ಒಂದೆರಡು ಸ್ಯಾರೀಸ್ ತಗೊಂಡಿದ್ದೆ, ಬಟ್ ಅದು ನಮ್ಮಮ್ಮ ಮನೇಲಿದೆ, ಸದ್ಯಕ್ಕೆ ನನ್ನ ಹತ್ರ ಇಲ್ಲ, ಅದರಿಂದ ನಾನು ಅದನ್ನು ತೋರಿಸ್ತಿಲ್ಲ. ಇದು ಬಂದು ರೇಷ್ಮೆ, ನಮ್ಮ ಮಾವ ಮಗಳು ಮದ್ವೆನಲ್ಲಿ ಸಿಂಪಲ್ ಆಗಿ ಚೆನ್ನಾಗಿ ಕಾಣುತ್ತೆ ಅಂತ ತಗೊಂಡಿದ್ದು. ಇದು ಆಕ್ಚುಲಿ ನನ್ನ ಫೇವ್ರೆಟ್ ಕಲರು, ತುಂಬಾ ಟೈಮ್ ವೇರ್ ಮಾಡಿದ್ದೀನಿ. ಸೊ ಅದರಿಂದ ಸ್ಯಾರಿ ತುಂಬಾ ಮೆಸಪ್ ಆಗ್ಬಿಟ್ಟಿದೆ, ಕರೆಕ್ಟಾಗಿ ಫೋಲ್ಡ್ ಮಾಡು ಕೂಡ ಇಟ್ಕೊಂಡಿಲ್ಲ. ಇದು ಆಕ್ಚುಲಿ ಕಲರ್ ಕೂಡ ತುಂಬಾನೇ ಬ್ರೈಟ್ ಆಗಿ ಚೆನ್ನಾಗಿ ಕಾಣುತ್ತೆ ನನಗೆ ಅಂತ ಹೇಳ್ಬಿಟ್ಟು ಈ ಸ್ಯಾರಿನ ತುಂಬಾ ಇಷ್ಟಪಟ್ಟು ತೆಗೆಸ್ಕೊಂಡಿದ್ದಂತ ಸ್ಯಾರಿ ಇದು. ಇದು ಸೆರ್ಗಲ್ ಬಂದು ಅಷ್ಟು ಡೀಪಾಗಿ ನಾನು ಸ್ಯಾರಿ ತೋರ್ಸ್ಲಿಕ್ಕೆ ಹೋಗಲ್ಲ, ಯಾಕೆಂತ ಅಂದ್ರೆ ವಿಡಿಯೋ ತುಂಬಾ ಲೆಂತ್ ಆಗ್ಬಿಡುತ್ತೆ. ಸೆರ್ಗಲ್ ಬಂದು ಈ ತರ ಪಿಕಾಕ್ ಕಾಂಬಿನೇಷನ್ ಅಲ್ಲಿ ಡಿಸೈನ್ ಇದೆ. ತುಂಬ ವೇರ್ ಮಾಡಿದಾಗಂತೂ ತುಂಬಾನೇ ಬ್ರೈಟ್ ಆಗಿ, ಪಿಂಕ್ ಕಲರ್ ಆಕ್ಚುಲಿ ನನ್ಗೆ ತುಂಬಾನೇ ಫೇವ್ರೆಟ್ ಕಲರು, ಸೊ ತುಂಬಾನೇ ಬ್ರೈಟ್ ಆಗಿ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಇದು. ಸೊ ನೆಕ್ಸ್ಟ್ ಸ್ಯಾರಿ ಬಂದು ನನ್ನ ಎಂಗೇಜ್ಮೆಂಟ್ಗೆ ಅಂತ ತಗೊಂಡಿದ್ದು, ಅದು ನಮ್ಮ ತಾಯಿ ಮನೆ ಸೈಡಿಂದ ತೆಗೆದುಕೊಂಡಂತ ಸ್ಯಾರಿ. ಲೈಕ್ ಇದೇನ್ ಪ್ಯೂರ್ ಸಿಲ್ಕ್ ಅಲ್ಲ ಅಂತ ಅನ್ಸುತ್ತೆ, ಯಾಕೆಂತ ಅಂದ್ರೆ ಅಷ್ಟೊಂದು ಸಾಫ್ಟ್ ಇಲ್ಲ ಈ ಸ್ಯಾರಿ, ಸ್ವಲ್ಪ ರಫ್ ಇದೆ. ಬಟ್ ಇದು ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಈ ಕಲರ್ ಕೂಡ ಎಲ್ಲೋ ನನ್ಗೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಮೈಸೂರಿನಲ್ಲಿ ಸುಮಂಗಲಿ ಶಾಪ್ ಬರುತ್ತೆ ನೋಡಿ, ಈ ಮಂಡ್ಯ ಮೈಸೂರು ಸೈಡ್ ಅವರೆಲ್ಲ ಜಾಸ್ತಿ ಅಲ್ಲಿನೇ ಶಾಪ್ ಮಾಡೋದು. ಸೊ ಅಲ್ಲಿಗೆ ಹೋಗಿ ಹುಡ್ಗ ಮನೆ ಸೈಡ್ ಅವರು ಮತ್ತೆ ನಾವೆಲ್ಲ ಹೋಗಿ ತಗೊಂಡಂತ ಸ್ಯಾರಿ ಈ ತರ ಇದೆ ನೋಡಿ, ಯೆಲ್ಲೋ ಕಲರ್ ಕಾಂಬಿನೇಷನ್ದು. ಸ್ವಲ್ಪ ರಫ್ ಬರುತ್ತೆ, ಬಟ್ ವೇರ್ ಮಾಡಿದಾಗ ಒಂಥರ ಎಲಿಗೆಂಟ್ ಲುಕ್ ಕೊಡುತ್ತೆ ನಮಗೆ. ಸೆರಗ್ ಬಂದು ಈ ತರ ಡಿಸೈನ್ ಬರುತ್ತೆ ಗ್ರೀನ್ ಕಲರ್ ಕಾಂಬಿನೇಷನ್ ಅಲ್ಲಿ. ಹಾಗೆ ಇದು ಪ್ಲಸ್ ಪಾಯಿಂಟ್ ಬಂದು ಬ್ಲೌಸ್ ಡಿಸೈನ್ ಕೂಡ ಸ್ಯಾರಿನಲ್ಲೇ ಬಂದಿತ್ತು, ಅದರಿಂದ ವರ್ಕ್ ಮಾಡಿಸ್ಲಿಕ್ಕೆ ಏನು ಅಷ್ಟೊಂದು ಖರ್ಚಾಗ್ಲಿಲ್ಲ. ಬ್ಲೌಸ್ ನೋಡಿ ಈ ತರ. ನಾನು ಆಕ್ಚುಲಿ ಸಿಂಪಲ್ ಆಗಿ ಜಸ್ಟ್ ಸ್ಟಿಚ್ ಮಾಡಿಸಿದೆ, ಯಾಕೆಂತಂದ್ರೆ ಇದ್ರಲ್ಲೇ ವರ್ಕ್ ತುಂಬಾನೇ ಹೆವಿ ಇರೋದ್ರಿಂದ ಈ ತರ ಇದೆ ನೋಡಿ. ಈ ತರ ಡಿಸೈನ್ ಸ್ಟಿಚ್ ಮಾಡಿಸಿದ್ದು ನಾನು, ಅದರಲ್ಲೇ ವರ್ಕ್ ಬಂದಿರೋದ್ರಿಂದ ಅರೌಂಡ್ ಫೈವ್ ಫಿಫ್ಟಿನೋ ಆರ್ ಸಿಕ್ಸ್ ಫಿಫ್ಟಿ ಆಗಿತ್ತಂತ ಅನ್ಸುತ್ತೆ ನಾನು ಎಂಗೇಜ್ಮೆಂಟ್ ಟೈಮಲ್ಲಿ ತಗೊಂಡಂತ ಸ್ಯಾರಿ ಇದು. ಹಾಗೆ ನೆಕ್ಸ್ಟ್ ಸ್ಯಾರಿ ಬಂದು ಆಕ್ಚುಲಿ ಕಲರ್ ಕಾಂಬಿನೇಷನ್ ನಂಗೆ ತುಂಬಾನೇ ಫೇವ್ರೇಟು. ಆ ಟೈಮಲ್ಲಿ ಲ್ಯಾವೆಂಡರ್ ಕಲರ್ ತುಂಬಾನೇ ಓಡ್ತಿತ್ತು ನಮ್ಮ ಎಂಗೇಜ್ಮೆಂಟ್ ಟೈಮಲ್ಲಿ. ಇದನ್ನು ಆಕ್ಚುಲಿ ಡ್ರೈ ವಾಶ್ ಕೊಟ್ಟು ಉಲ್ಟಾ ಫೋಲ್ಡ್ ಮಾಡಿ ಇಟ್ಬಿಟ್ಟಿದೀನಿ ನೋಡ್ಬಿಟ್ಟು. ನಾನು ಆಕ್ಚುಲಿ ಸ್ಯಾರಿನ ನೀಟಾಗಿ ಇಟ್ಕೊಳ್ಳಲ್ಲ, ಅದು ಮೇನ್ ಪ್ರಾಬ್ಲಮ್ಮು. ಇದು ನನ್ನ ಫೇವ್ರೆಟ್ ಸ್ಯಾರಿ. ನಾನು ವೇರ್ ಮಾಡಿದಾಗ್ಲೂ ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ನನ್ಗೆ ತುಂಬಾನೇ ಕಾಂಪ್ಲಿಮೆಂಟ್ ಬಂದಿತ್ತು ಆ ಟೈಮ್ನಲ್ಲಿ, ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ ಈ ಸ್ಯಾರಿ ಅಂತ ಹೇಳ್ಬಿಟ್ಟು.
ನೋಡಿ, ಈ ತರ ಇದೆ. ಇದು ಪ್ಯೂರ್ ರೇಷ್ಮೆ ಆಕ್ಚುಲಿ. ಅದ್ ಹುಡ್ಗ ಮನೆ ಕಡೆಯವರು ಶಾಸ್ತ್ರ ಮಾಡ್ಲಿಕ್ಕೆ ಅಂತ ಅಂದ್ಬಿಟ್ಟು ತೆಗೆದುಕೊ ತೆಗೆದುಕೊಟ್ಟಂತ ಸ್ಯಾರಿ. ಕಲರ್ ಕಾಂಬಿನೇಷನ್ನೇ ತುಂಬಾನೇ ಚೆನ್ನಾಗಿದೆ. ಇದು ಡಾರ್ಕ್ ಬ್ಲೂ ಬಲ್ ಮತ್ತೆ ಲ್ಯಾವೆಂಡರ್ ಕಲರು ತುಂಬಾನೇ ಹೈಲೈಟ್ ಆಗಿ ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಸೆರಗ್ ನೋಡಿ, ಸೆರಗ್ ನೋಡಿ ಈ ತರ ಬರುತ್ತೆ. ಈ ತರ ಇದಕ್ ನಾರ್ಮಲ್ ಕುಚ್ಚು ಹಾಕ್ಸಿದೀನಿ, ಸಿಂಪಲ್ ಆಗಿ ಬೇಬಿ ಕುಚ್ಚು. ಆ ಅದನ್ನು ಕೂಡ ಡಬಲ್ ಕಲರ್ ಕಾಂಬಿನೇಷನ್ ಅಲ್ಲಿ ಹಾಕಿರೋದು. ಇದು ನೋಡಿ ತುಂಬಾನೇ ಒದ್ಸಿ ಇಟ್ಬಿಟ್ಟಿರೋದ್ರಿಂದ ಕುಚ್ಚುಗಳು ಕೂಡ ಒಂಥರನೇ ಆಗ್ಬಿಟ್ಟಿದೆ. ನೀಟಾಗಿ ಇನ್ಮೇಲಾದ್ರೂ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಬೇಕು ಅಂತ ಇವಾಗ ಅನ್ನಿಸ್ತಿದೆ. ಏನ್ ಮೇನ್ ಪ್ರಾಬ್ಲಮ್ ಬಂದು ನನ್ನ ಮದ್ವೆ ಆಗಿದ್ ಫೋರ್ ಮಂತ್ಸ್ಗೆ ಕನ್ಸೀವ್ ಆಗಿದ್ರಿಂದ ಅಷ್ಟು ಸ್ಯಾರಿ ನಾನು ಬೇರೆ ಮಾಡಿಲ್ಲ. ಯಾಕೆ ಅಂತ ಹೇಳಿದ್ರೆ sari uncomfortable, so normal tops comfortable ಆಗಿರುವಂತ ಡ್ರೆಸ್ಗಳನ್ನೇ ಜಾಸ್ತಿ ವೇರ್ ಮಾಡಿರೋದ್ರಿಂದ ನಾನು ಸ್ಯಾರಿ ಎಂಗೇಜ್ಮೆಂಟ್ ಅಲ್ಲಿ ಹಾಕಿದ್ದೆ ಅಂತ ಅನ್ಸುತ್ತೆ. ಅದ್ ಬಿಟ್ರೆ ನೆಕ್ಸ್ಟ್ ಟೈಮ್ ರಿಪೀಟೇ ಮಾಡಿಲ್ಲ ಈ ಸ್ಯಾರಿನ. ನಾನ್ ತೋರಿಸ್ತಿರೋ ಸ್ಯಾರೀಸ್ ಬಂದು ಒನ್ ಇಯರ್ ಅಲ್ಲಿ ಮಾಡ್ಕೊಂಡಿರುವಂತ collections. ಒನ್ ಇಯರ್ ಅಲ್ಲ ಅನ್ಸುತ್ತೆ, ಸಿಕ್ಸ್ ಮಂತ್ಸ್ ಅಲ್ಲಿ ನಾನು ಬೈಯಿಂಗ್ ಮಾಡಿರುವಂತದ್ದು. ಮದ್ವೆ ಮದ್ವೆ ಟೈಮ್ ನಲ್ಲಿ ಇರುವಂತ ಸ್ಯಾರೀಸ್ ಇದು. ಇದಕ್ಕೆ ಬ್ಲೌಸ್ ಬ್ಲೌಸ್ ಆಕ್ಚುಲಿ ಇದು ಆ, ಇದಕ್ಕೆ ನಾನು ಪಿಕಾಕ್ ಡಿಸೈನ್ ನಲ್ಲಿ ಸಾರಿ ಪಿಕಾಕ್ ಕಾಂಬಿನೇಷನ್ ಅಲ್ಲಿ ಡಿಸೈನ್ ಮಾಡಿಸಿದೀನಿ. ಇದು ಬಂದು ಹ್ಯಾಂಡ್ ವರ್ಕು. ಇದು ನೋಡಿ ಹೆವಿ ವರ್ಕ್ ಮಾಡಿಸಿದೀನಿ. ಆ ಟೈಮ್ ನಲ್ಲೆಲ್ಲ ಸ್ಯಾರಿಗಿನ್ನ ಬ್ಲೌಸ್ ಆಕ್ಚುಲಿ ತುಂಬಾನೇ ಗ್ರ್ಯಾಂಡ್ ಆಗಿ ಸ್ಟಿಚ್ ಮಾಡಿಸ್ತಿದ್ರು. ಬಟ್ ಇವಾಗ ಮೈನಸ್ ಪಾಯಿಂಟ್ ಏನಂತ ಹೇಳಿದ್ರೆ, ಆ ಟೈಮ್ ನಲ್ಲಿ ಗ್ರ್ಯಾಂಡ್ ಆಗಿ ಸ್ಟಿಚ್ ಮಾಡಿಸಿರ್ತೀವಿ, ಮತ್ತೆ ಆ ಬ್ಲೌಸ್ ನ ವೇರ್ ಮಾಡ್ಲಿಕ್ಕೆ ಇಷ್ಟ ಕೂಡ ಆಗಲ್ಲ. ಯಾಕೆಂತಂದ್ರೆ ಈ ತರ ಎಲ್ಲ ಆ ಏನ್ ಹೇಳ್ತಾರೆ ಇದಕ್ಕೆ, ಈ ಮಣಿಗಳು ಬೀಡ್ಸ್ ಗಳೆಲ್ಲ ಕೊಡ್ಸಿರೋದ್ರಿಂದ ಅನ್ಕಂಫರ್ಟಬಲ್ ಅಂತ ಅನ್ಸುತ್ತೆ, ಮತ್ತೆ ತುಂಬಾನೇ ಹೆವಿ ಅನ್ಸುತ್ತೆ. ಅದ್ರಿಂದ ನಾನು ಆಲ್ಮೋಸ್ಟ್ ವೇರೆ ಮಾಡಿಲ್ಲ ಈ ಸ್ಯಾರಿ ಅಥವಾ ಬ್ಲೌಸ್ ಎರಡೂನು. ಈ ಡಿಸೈನ್ ಇದು ಹೆವಿ ವರ್ಕು. ಈ ಬ್ಲೌಸ್ದು ಹಿಂಗ ನಾವು ಹೋಲ್ಡ್ ಮಾಡಿದ್ರೇನೆ ಗೊತ್ತಾಗುತ್ತೆ ತುಂಬಾನೇ ಹೆವಿ ಇದೆ. ಬಟ್ ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ನಮ್ಗೆ ತುಂಬಾನೇ ಕಾಂಪ್ಲಿಮೆಂಟ್ ಕೊಟ್ರು ಆ ಆ ಟೈಮ್ನಲ್ಲಿ, ತುಂಬಾನೇ ಚೆನ್ನಾಗಿದೆ, ಬ್ಲೌಸ್ ವರ್ಕು ಕೂಡ ಅಷ್ಟೇ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದನ್ನ ನಾನು ಬ್ಯಾಂಗ್ಳೂರಲ್ಲೇ ನನಗೆ ಗೊತ್ತಿರೋ ಶಾಪ್ ಅವ್ರ ಹತ್ರ ವರ್ಕ್ ಮಾಡಿಸಿದ್ದು, ತುಂಬಾನೇ ಚೆನ್ನಾಗಿ ಮಾಡ್ಕೊಟ್ರು ಅವ್ರು. ಆಕ್ಚುಲಿ ಹಿಂದಿ ಅವರು. ನಿಯರೆಸ್ಟ್ ನೀವು ಜೆ ಪಿ ನಗರ್ ಸೈಡ್ ಇದ್ರೆ ನೀವು ಆರಾಮಾಗಿ ಅಲ್ಲಿ ಹೋಗಿ ಸ್ಟಿಚ್ ಮಾಡಿಸ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ ಅವರ ಹ್ಯಾಂಡ್ ವರ್ಕ್ಸ್ ಎಲ್ಲ. ಈ ಸ್ಯಾರಿ ಬಂದು ನನ್ನ ಎಂಗೇಜ್ಮೆಂಟ್ ಆದ್ಮೇಲೆ ವ್ಯಾಲೆಂಟೈನ್ಸ್ ಡೇ ಬಂತು ಅಂತ ಅನ್ಸುತ್ತೆ. ಆ ಟೈಮ್ನಲ್ಲಿ ನನ್ನ ಹಸ್ಬೆಂಡು ಅವ್ರಿಗೆ ಇಷ್ಟ ಈ ಕಲರ್ ಅಂತ ಹೇಳ್ಬಿಟ್ಟು ಈ ಸ್ಯಾರಿನ ಸೌತ್ ಇಂಡಿಯಾ ಮಾಲ್ ನಲ್ಲಿ ತಗೊಂಡ್ ಬಂದಿದ್ದು. ನನ್ಗೂ ಆಕ್ಚುಲಿ ತುಂಬಾನೇ ಇಷ್ಟ ಇದು. ಆ ಸ್ಯಾರಿ ಒಂಥರ ತುಂಬಾನೇ ಕಂಫರ್ಟಬಲ್ ಆಗಿರುತ್ತೆ, ಹೆವಿ ಅಂತ ಅನ್ಸಲ್ಲ. ಬ್ಲಾಕ್ ಕಲರ್ ಕಾಂಬಿನೇಷನ್ ಅಲ್ಲಿ ಆ, ತಗೊಂಡಂತ ಸಿಲ್ವರ್ ಮತ್ತೆ ಬ್ಲಾಕ್ ಕಲರ್ ಕಾಂಬಿನೇಷನ್ ಅಲ್ಲಿ ಇರುವಂತ ಸ್ಯಾರಿ ಇದು. ಆ, ಇದು ಮೈನ್ ಪ್ರಾಬ್ಲಮ್ ಏನಂತ ಅಂದ್ರೆ ನನ್ನ ಬ್ಲೌಸ್ ಆಕ್ಚುಲಿ ಕರೆಕ್ಟ್ ಆಗಿ ಸ್ಟಿಚ್ ಮಾಡಿಸ್ಲಿಲ್ಲ. ಸ್ಲೀವ್ ತುಂಬಾನೇ ಶಾರ್ಟ್ ಆಯ್ತು ಅಂತ ಅಂದ್ಬಿಟ್ಟು ಒನ್ ಟೈಮ್ ಅಷ್ಟೇ ವೇರ್ ಮಾಡಿದೆ. ಎಗೈನ್ ನಾನು ಇದನ್ನ ರಿಪೀಟು ಮಾಡಿಲ್ಲ, ತೆಗ್ದು ಕೂಡ ನೋಡಿಲ್ಲ. ಬಟ್ ಇದೊಂಥರ ತುಂಬಾನೇ ಅಟ್ಯಾಚ್ಮೆಂಟ್ ಆದಂತ ಸ್ಯಾರಿ. ವ್ಯಾಲೆಂಟೈನ್ಸ್ ಡೇಗೆ ನನ್ನ ಹಸ್ಬೆಂಡ್ ಗಿಫ್ಟ್ ಕೊಟ್ಟಿದ್ದು.
ಈ ಸ್ಯಾರಿ ಬಂದು ನಮ್ಮ ತಾಯಿ ಮನೆ ಕಡೆಯಿಂದ ಕೊಟ್ಟಂತ ಸ್ಯಾರಿ. ಅದೇ ಮದ್ವೆ ಟೈಮ್ನಲ್ಲಿ ನೈಟ್ ಟೈಮಲ್ಲಿ ವೀಳ್ಯಶಾಸ್ತ್ರ ಮಾಡ್ತಾರೆ ನೋಡಿ, ಆ ಟೈಮ್ನಲ್ಲಿ ತಗೊಂಡಿದ್ದು. ಬಟ್ ಆ ಟೈಮ್ನಲ್ಲಿ ರಿಸೆಪ್ಷನ್ ಆದಂತ ಗಡಿಬಿಡಿನಲ್ಲಿ ನಾನು ಆಕ್ಚುಲಿ ವೇರೇ ಮಾಡ್ಲಿಲ್ಲ. ಅದ್ ಬಿಟ್ರೆ ಹುಡ್ಗ ಮನೆಗೆ ಹೋಗ್ ಹೋಗೋ ಟೈಮ್ನಲ್ಲಿ ಇದನ್ನ ವೇರ್ ಮಾಡಿದೆ. ರಿಸೆಪ್ಷನ್ ಸ್ಯಾರಿನಲ್ಲೇ ವಿಳ್ಯಶಾಸ್ತ್ರನು ಮುಗಿಸ್ಬಿಟ್ರು. ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಇದು ಆಕ್ಚುಲಿ ಬ್ಲೌಸ್ ತುಂಬಾನೇ ಸಿಂಪಲ್ ಆಗಿ ತುಂಬಾನೇ ಚೆನ್ನಾಗಿದೆ ಡಿಸೈನ್. ಅದು ಅದೆಲ್ಲೋ ಹುಡುಕ್ತೆ, ಬಟ್ ಸರ್ಚ್ ಮಾಡಿದೆ ಸಿಕ್ಕಿಲ್ಲ ಅದು ಬ್ಲೌಸು. ಸೊ ಅದರಿಂದ ಸ್ಯಾರಿ ಮಾತ್ರ ತೋರಿಸ್ತಿದೀನಿ. ಇದು ಕೂಡ ರೇಷ್ಮೆ ಸ್ಯಾರಿ. ಇದಕ್ಕೂ ಕೂಡ ನಾರ್ಮಲ್ ಬೇಬಿ ಕುಚ್ಚು ಹಾಕ್ಸಿದೀನಿ. ಸೆರಗ್ ನೋಡಿ ಈ ತರ ಇದೆ. ಡ್ರೈ ವಾಶ್ ಮಾಡಿ ನೀಟಾಗಿ ಇಟ್ಕೊಂಡಿದೀನಿ ಈ ಸ್ಯಾರಿನ. ತುಂಬಾನೇ ನೆರಿಗೆಗಳಿಲ್ಲ ಇದ್ರಲ್ಲಿ, ಅದರಿಂದ ಇದು ನೋಡಿ ಫುಲ್ ಫ್ಲವರ್ ಬರುತ್ತೆ. ಇದು ಕೂಡ ಈ ಕಲರ್ ಕಾಂಬಿನೇಷನ್ ಇಷ್ಟ ಆಯ್ತು ಅಂತ ಅಂದ್ಬಿಟ್ಟು ತಗೊಂಡಂತ ಸ್ಯಾರಿ ಇದು. ಇದನ್ನು I think ನಾನು ಸಾರಿ ಬ್ಯಾಂಗ್ಳೂರಲ್ಲಿ ಶಾಪ್ ಮಾಡಿದ್ದು. ನಮ್ಮ ಮದ್ವೆ ಸ್ಯಾರಿ ಎಂಗೇಜ್ಮೆಂಟ್ ಸ್ಯಾರಿನೆಲ್ಲ ನಾವು ಮೈಸೂರಿನಲ್ಲಿ ಶಾಪ್ ಮಾಡಿದ್ದು. ಬಟ್ ನನಗೇನು ಅಷ್ಟು ಲೈಕ್ ಕಲೆಕ್ಷನ್ಸ್ ಅಷ್ಟೊಂದು ಇಷ್ಟ ಆಗ್ಲಿಲ್ಲ ಅಲ್ಲಿ. ಅದರಿಂದ ಸೊ ಮದ್ವೆಗಾದ್ರೂ ಇಲ್ಲೇ ನಿಯರು ಇದೆ ಬ್ಯಾಂಗ್ಳೂರಲ್ಲೇನೆ, ಅದರಿಂದ ಇಲ್ಲೇ ಶಾಪ್ ಮಾಡೋಣ ಅಂತ ಹೇಳ್ಬಿಟ್ಟು ಮದ್ವೆ ಸ್ಯಾರೀಸ್ ಎಲ್ಲ ಇಲ್ಲೇ ಶಾಪ್ ಮಾಡಿದ್ದು. ನಮ್ಮ ನನ್ನ ಹಸ್ಬೆಂಡ್ ಇದಾರಲ್ಲ, ಅವ್ರಿಗೆ ಗೊತ್ತಿರೋ ಅವ್ರ ಶಾಪ್ ಅಲ್ಲಿ ಹೋಗಿ ಶಾಪ್ ಮಾಡಿದ್ದು. ಕಾಂಚಿಕೋ ಅಂತ ಬರುತ್ತೆ ನೋಡಿ ಚಿಕ್ಕಪೇಟೆನಲ್ಲಿ, ಅಲ್ಲಿ ಶಾಪ್ ಮಾಡಿದ್ದು. ಅವ್ರು ಆಕ್ಚುಲಿ ಹ್ಯೂಜ್ ಡಿಸ್ಕೌಂಟ್ ಕೊಟ್ಟರು. ನಾವು ತುಂಬಾ ಶಾಪ್ ಮಾಡಿದ್ವಿ, ಹುಡ್ಗ ಮನೆದು ಮತ್ತೆ ಹುಡ್ಗಿ ಮನೆದೆಲ್ಲಾನು ಒಟ್ಟಿಗೆ ಶಾಪ್ ಮಾಡಿದ್ವಿ ಅಂತ ಅಂದ್ಬಿಟ್ಟು ಅವ್ರು ತುಂಬಾನೇ ಡಿಸ್ಕೌಂಟ್ ಕೊಟ್ರು. ಹಾಗೆ ಇದು ಹಾಗೆ ಇದು ಬಂದು ನನ್ನ ಧಾರೆ ಸ್ಯಾರಿ. ಇದು ಗೋಲ್ಡ್ ಕಲರ್ ಕಾಂಬಿನೇಷನ್ ಅಲ್ಲಿ ತಗೊಂಡಂತ ಸ್ಯಾರಿ. ನನ್ನ ಹಸ್ಬೆಂಡ್ ಕೂಡ ಗೋಲ್ಡ್ ಕಲರ್ ಅಲ್ಲೇ ಪಂಚೆ ಶರ್ಟ್ ಎಲ್ಲ ತಗೊಂಡ್ರು. ಅದರಿಂದ ನಾವು ಟ್ರೆಂಡ್ ಅವಾಗ ತುಂಬಾನೇ ಓಡ್ತಿತ್ತು ಗೋಲ್ಡ್ ಕಲರ್ ಅಲ್ಲಿ. ಆ, ಈ ಕಪಲ್ಸ್ ಎಲ್ಲ ತುಂಬಾನೇ ವೇರ್ ಮಾಡ್ತಿದ್ರು ನೋಡಿ ಮದ್ವೆ ಟೈಮಲ್ಲಿ. ಅದರಿಂದ ಗೋಲ್ಡ್ ಕಲರ್ ಅಲ್ಲೇ ತಗೊಂಡಂತ ಸ್ಯಾರಿ ಇದು. ಆಕ್ಚುಲಿ ಧಾರೆ ಸ್ಯಾರಿ ಆಗಿರೋದ್ರಿಂದ ನಮ್ಮ ಮಾವ ಕೊಡ್ಸಿದಂತ ಸ್ಯಾರಿ ಇದು, ಗೋಲ್ಡ್ ಕಲರ್ದು. ಸೊ ನಮ್ಮ ಮಾವ ಹತ್ರ ನಾನು ಗೋಲ್ಡ್ ಕಲರ್ ಅಲ್ಲೇ ತಗೋತೀನಿ ಅಂತ ಹೇಳ್ಬಿಟ್ಟು ತಗೊಂಡಂತ ಸ್ಯಾರಿ ಇದು. ಇದು ಕೂಡ ನಾವು ಚಿಕ್ಕಪೇಟೆನಲ್ಲೇ ತಗೊಂಡಿದ್ದು. ನನ್ಗೂ ಇಷ್ಟ ಆಯ್ತು ಗೋಲ್ಡ್ ಕಲರು. ಎಗೈನ್ ಇದನ್ನು ಕೂಡ ನಾನು ಮದೆ ಮದ್ವೆ ದಿನ ಅಷ್ಟೇ ವೇರ್ ಮಾಡಿರೋದು. ಅದ್ ಬಿಟ್ರೆ ಇನ್ನು ಓಪನ್ ಮಾಡಿಲ್ಲ. ಅದೇ ಡ್ರೈ ವಾಶ್ ಕೊಟ್ಬಿಟ್ಟು ಫೋಲ್ಡ್ ಮಾಡಿ ಇಟ್ಟಿದ್ದಷ್ಟೇ, ಇನ್ ವೇರ್ ಮಾಡಿಲ್ಲ ಈ ಸ್ಯಾರಿ ನಾನು. ಸೆರ್ಗು ಕೂಡ ಗೋಲ್ಡ್ ಕಲರ್ ಅಲ್ಲೇ ಬರುತ್ತೆ ಇದು. ಇಲ್ಲಿ ನೋಡಿ ಈ ತರ ಬರುತ್ತೆ. ಸೇಮ್ ಫುಲ್ ಡಿಸೈನ್ ಎಲ್ಲ ಸೇಮೇ ಇದೆ. ಇದು ಸ್ವಲ್ಪ ಲಿಟಲ್ ಪ್ಲೈನ್ ಇದೆ, ಇದ್ ಬಿಟ್ರೆ ಸ್ವಲ್ಪ ಡಿಸೈನ್ ಇದೆ ಅಷ್ಟೇ. ಸೇಮ್ ಅದೇ ಕಾಂಬಿನೇಷನ್ ಫುಲ್ ಸೆರಗ್ ತನಕನೂ ಕ್ಯಾರಿ ಆಗ್ತಾ ಹೋಗುತ್ತೆ ಈ ಸ್ಯಾರಿದು. ಬ್ಲೌಸ್ ಆಕ್ಚುಲಿ ಸ್ವಲ್ಪ ಜಾಸ್ತಿ ವರ್ಕ್ ಮಾಡಿಸ್ಬಿಟ್ಟಿದೀನಿ ಈ ಸ್ಯಾರಿಗೆ ನಾನು. ಬ್ಲೌಸ್ ಯಾವುದು ಅಂತ ಹೇಳಿದ್ರೆ ಇದು ರೆಡ್ ಕಲರ್ ಅಲ್ಲಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಮಾಡಿಸಿದಂತ ಡಿಸೈನ್ ಇದು. ಬಟ್ ಆಕ್ಚುಲಿ ಮೇನ್ ಪ್ರಾಬ್ಲಮ್ ಏನಂತ ಅಂದ್ರೆ ಈ ಮದ್ವೆ ಟೈಮ್ ಗಡಿಬಿಡಿಗಳಲ್ಲಿ ಇವಾಗ ಯೂಶಲಿ ನಮ್ ನನಗೆ ಪರ್ಸನಲಿ ಫಾದರ್ ಇಲ್ಲ, ಎಲ್ಲಾ ಕೆಲ್ಸನೂ ನಾನೇ ಮಾಡ್ಕೊಂಡಿದ್ರಿಂದ.
ತುಂಬಾನೇ ಟೈಮ್ ಇರ್ಲಿಲ್ಲ ಆ ಟೈಮ್ನಲ್ಲಿ, ತುಂಬಾನೇ ಗಡಿಬಿಡಿ ಆಗ್ಬಿಡ್ತು. ನಾನ್ ಕೊಟ್ಟಿದ್ದ ಟೈಲರ್ಗೆ ಏನ್ ಹೇಳ್ದೆ ನಾನು ಅಂತ ಹೇಳಿದ್ರೆ, ರೆಡ್ ಕಲರ್ ಅಲ್ಲಿ ಸ್ಟಿಚ್ ಮಾಡಿ ಅಂತ ಹೇಳ್ದೆ. ಅದ್ರಿಂದ ಅವರೇ ಹೋಗಿ ತಗೊಂಡ್ ಬಂದಿದ್ರು. ಇದು ಆಕ್ಚುಲಿ ರೆಡ್ ಅಲ್ಲ, ಸ್ವಲ್ಪ ಆರೆಂಜ್ ಮಿಕ್ಸ್ ಇದೆ. ನನಗಂತೂ ಈ ಬ್ಲೌಸ್ ನೋಡಿ ತುಂಬಾನೇ ಡಿಸಪಾಯಿಂಟ್ಮೆಂಟ್ ಆಯ್ತು ಆ ಟೈಮ್ ನಲ್ಲಿ. ಯಾಕೆ ಅಂತಂದ್ರೆ ಅದು ಪ್ಯೂರ್ ರೆಡ್ಡೇ ಬೇರೆ ಕಲರ್ ಬರುತ್ತೆ, ಇದಕ್ಕೂ ಇದಕ್ಕೂ ಅಷ್ಟೊಂದು ಮ್ಯಾಚ್ ಆಗ್ತಿರ್ಲಿಲ್ಲ ಅಂತ ಅಂದ್ಬಿಟ್ಟು ನಂಗೂ ತುಂಬಾನೇ ಬೇಜಾರ್ ಅನ್ನಿಸ್ತು. ಬಟ್ ಓ it's okay, ಏನು ಮಾಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇರ್ಲಿ, ಆಲ್ರೆಡಿ ವರ್ಕ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ತಗೊಂಡ ಇರ್ಲಿ ಅಂತ ಅಂದ್ಬಿಟ್ಟು ಇಟ್ಕೊಂಡೆ. ಇನ್ನೇನ್ ಮಾಡಕ್ಕಾಗುತ್ತೆ, ಅವ್ರು ಆಲ್ರೆಡಿ ವರ್ಕ್ ಮಾಡಿರೋದ್ರಿಂದ ಏನು ಮಾಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಟ್ಕೊಳ್ಳೋಣ ಹೋಗ್ಲಿ ಅಂತ ಹೇಳ್ಬಿಟ್ಟು ನಾನು ಇಟ್ಕೊಂಡೆ. ಇದು ಸೇಮ್ ಇಲ್ಲೆಲ್ಲ ಹೆಡ್ಜಲ್ಲೆಲ್ಲ ಬೀಡ್ಸ್ ಕೊಡ್ಸಿದೀನಿ. ಇದು ಆಕ್ಚುಲಿ ಫ್ಲವರ್ ಕಾಂಬಿನೇಷನ್ ಅಲ್ಲಿ ಬ್ಲೌಸ್ ಡಿಸೈನ್ಸ್ ಎಲ್ಲ ಅದೇ ಇನ್ಸ್ಟಾಗ್ರಾಮ್ ಅಲ್ಲಿ ಯೂಶಲಿ ಎಲ್ಲರೂ ಹೇಗೆ ಸರ್ಚ್ ಮಾಡ್ತಾರೆ ಹಾಗೆ ಸರ್ಚ್ ಮಾಡಿ ಸ್ಟಿಚ್ ಮಾಡಿಸಿದ್ದು. ಹಿಂದೆಗ್ ಬಂದು ಗೆಜ್ಜೆಗಳು, ಇದು ಕೂಡ ಈ ತರ ಡೀಟೈಲಿಂಗ್ ವರ್ಕ್ ಇದೆ. ಫುಲ್ ಫ್ಲವರ್ ಕಾಂಬಿನೇಷನ್ ಅಲ್ಲಿ ಮಾಡಿಸಿದ್ದು ಈ ಬ್ಲೌಸ್ ನ. ಓಕೆ, ನೆಕ್ಸ್ಟ್ ಸ್ಯಾರಿ ಬಂದು ತುಂಬಾನೇ ನನ್ನ ಫೇವ್ರೆಟ್ ಸ್ಯಾರಿ. ಇದನ್ನ ನಾನು I think two time wear ಮಾಡಿದೀನಿ ಅಂತ ಅನ್ಸುತ್ತೆ. ಇದು ಬಂದು ಬೀಗ್ರೂಟದ ಸ್ಯಾರಿ. ಇದು ಆಕ್ಚುಲಿ ತುಂಬಾ ಕಾಸ್ಟ್ಲಿ ಸ್ಯಾರಿ, ನನ್ನ ಹಸ್ಬೆಂಡೇ ಕೊಡ್ಸಿದ್ದು ಇದನ್ನ. ನಾನು ಎಷ್ಟು ಬೇಡ ಬೇಡ ಎಷ್ಟು ಕಾಸ್ಟ್ಲಿ ಸ್ಯಾರಿ ಅಂತ ಕೇಳಿದ್ರು ಅವ್ರು ಕೇಳಲಿಲ್ಲ, ತಗೋ ಪ್ಯೂರ್ ಸಿಲ್ಕ್ ಇರ್ಲಿ ಅಂತ ಅಂದ್ಬಿಟ್ಟು ತಗೊಂಡ್ರು, ಸಾರಿ ಕೊಡ್ಸಿದ್ರು ಬೀಗ್ರೂಟಕ್ಕೆ ಅಂತ ಹೇಳ್ಬಿಟ್ಟು. ಆ, ನೋಡಿ ಇದು ಕಲರು ಬ್ಲೂ ಮತ್ತೆ ಗ್ರೀನ್ ಕಲರ್ ಕಾಂಬಿನೇಷನ್ ಅಲ್ಲಿ ಇದೆ. ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು ಇದು. ಫುಲ್ಲು ಡಿಸೈನ್ ನೋಡಿ ಈ ತರ ಬರುತ್ತೆ. ಮುಟ್ಟಿದ್ರೆ ತುಂಬಾನೇ ಸಾಫ್ಟ್ ಇದೆ ಈ ಸ್ಯಾರಿ. ಅದು ನಾವು ಟಚ್ ಮಾಡಿದ್ರೇನೆ ಆ ಫೀಲ್ ಗೊತ್ತಾಗುತ್ತೆ ಪ್ಯೂರ್ ಸಿಲ್ಕ್ ಅಂತ ಹೇಳ್ಬಿಟ್ಟು. ಅತಿ ಕಾಸ್ಟ್ಲಿ ಸ್ಯಾರಿನಲ್ಲಿ ಇದೇ ನನ್ನ ಹತ್ರ ಇರೋದು. ಇದು ಮತ್ತೆ ರಿಸೆಪ್ಷನ್ ಸ್ಯಾರಿ, ಅದು ಕೂಡ ಮಾಮೂಲಿ ಹುಡುಗ ಮನೆಯವ್ರು ಕೊಡಿಸ್ಬೇಕಲ್ಲ, ಅವರೇ ಕೊಡ್ಸಿದ್ದು, ನನ್ನ ಹಸ್ಬೆಂಡ್ ಕೊಡ್ಸಿದಂತ ಸ್ಯಾರಿ. ಸೆರ್ಗೆಲ್ಲ ತೋರ್ಸಿದ್ನಲ್ಲ ಈ ತರ ಬರುತ್ತೆ. ಇದಕ್ಕೂ ಕೂಡ ನಾನು ಸಿಂಪಲ್, ಯೂಶಲಿ ನನ್ನ ಬ್ಲೌಸಸ್ ಎಲ್ಲ ಮದ್ವೆ ಆಗಿರೋದ್ರಿಂದ ಗ್ರ್ಯಾಂಡ್ ಆಗಿ ವರ್ಕ್ ಮಾಡಿಸ್ಕೊಂಡಿದೀನಿ. ಅದ್ಬಿಟ್ಟು ನಾನು ಯೂಶಲಿ ಬೀಡ್ಸ್ ಕೊಡ್ಸೋದು ಆ ತರ ಎಲ್ಲ ಮಾಡೋದೇ ಇಲ್ಲ. ನಂಗೆ ಜಾತ್ರೆ ತರ ಇಷ್ಟ ಆಗಲ್ಲ, ತುಂಬಾನೇ ಸಿಂಪಲ್ ಆಗಿರ್ಬೇಕು ಬ್ಲೌಸಸ್ ಎಲ್ಲ. ಅದ್ರಿಂದ ಇದು ಕೂಡ ಬೇಬಿ ಕುಚ್ಚೆ ಹಾಕ್ಸಿದೀನಿ ನಾನು. ಇದನ್ನು ನನ್ಗೆ ಗೊತ್ತಿರೋವ್ರ ಹತ್ರನೇ ಸ್ಟಿಚ್ ಮಾಡಿಸಿದ್ದು, ಸೇಮ್ ಜೆ ಪಿ ನಗರಲ್ಲೇನೆ. ತುಂಬಾನೇ ಚೆನ್ನಾಗಿ ಸ್ಟಿಚ್ ಮಾಡಿಸ್ಕೊಟ್ರು. ಇದ್ರ ಬ್ಲೌಸ್ ತೋರಿಸ್ತೀನಿ ರೀ. ಇದು ಬ್ಲೌಸ್ ನೋಡಿ ಈ ತರ ಇದೆ. ಬ್ಲೌಸ್ ನೋಡಿ ಈ ತರ ಇದೆ ಬ್ಯಾಕ್ ಇಂದ. ಇದು ಬಂದು ಫ್ರಂಟು. ಈ ತರ ಡಿಸೈನ್ ಕೊಡ್ಸಿದೀನಿ. ಅವಾಗೆಲ್ಲ ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇತ್ತು ಈ ಡಿಸೈನು. ಸೊ ಅದರಿಂದ ಇದು ಈ ತರದ್ದು ಒಂದಿರ್ಲಿ ಅಂತ ಹೇಳ್ಬಿಟ್ಟು ಈ ತರ ಡಿಸೈನ್ ಕೊಡ್ಸಿದೀನಿ. ಬಟ್ ಅವಾಗ ಸ್ವಲ್ಪ ನನಗಿದು ಲೂಸ್ ಆಗ್ತಿತ್ತು ಅವ್ರು ಸ್ಟಿಚ್ ಮಾಡಿದಂತ ಟೈಮಲ್ಲಿ. ಬಟ್ ಇವಾಗ ಪರ್ಫೆಕ್ಟ್ ಆಗಿ ಆಗುತ್ತೆ. ಯಾಕೆಂತಂದ್ರೆ ಮಗು ಆಗಿರೋದ್ರಿಂದ ಯೂಶಲಿ ಎಲ್ರು ಫ್ಯಾಟ್ ಆಗೇ ಆಗ್ತಾರೆ. ಅದರಿಂದ ನಾನು ಸ್ವಲ್ಪ ದಪ್ಪ ಆಗಿದ್ದೀನಿ, ಅದರಿಂದ ಇವಾಗ ಪರ್ಫೆಕ್ಟ್ ಆಗಿ ಆಗುತ್ತೆ ಈ ಬ್ಲೌಸ್ ನನಗೆ. ಹಾಗೆ ತುಂಬಾನು ಕೂಡ ಚೆನ್ನಾಗ್ ಕಾಣುತ್ತೆ. ಎಗೈನ್ ನಾನು ಇದನ್ನ ಬೀಗ್ರೂಟ ಬಿಟ್ರೆ ನಮ್ಮ ಮಾವ ಮಗಳು ಮದ್ವೆನಲ್ಲಿ ವೇರ್ ಮಾಡಿದ್ದೆ, ಚೆನ್ನಾಗ್ ಕಾಣಿಸ್ತಿತ್ತು. ಓಕೆ, ಇದು ಬಂದು ನನ್ನ ರಿಸೆಪ್ಷನ್ ಸ್ಯಾರಿ.
ರಿಸೆಪ್ಷನ್ ಸ್ಯಾರಿ ನೋಡಿ ಈ ತರ ಇದೆ. ಇದು ಆಕ್ಚುಲಿ ಥೀಮ್ ಇಟ್ಕೊಂಡು ತಗೊಂಡಂತ ಸ್ಯಾರಿ, ಯಾಕೆಂತಂದ್ರೆ ಹಿಂದೆ ಡೆಕೋರೇಷನ್ಗೆಲ್ಲ ಗ್ರೀನ್ ವಿತ್ ವೈಟ್ ಫ್ಲವರ್ಸ್ ಹಾಕ್ಸಿದ್ದು ನಾವು, ಅದರಿಂದ ಚೆನ್ನಾಗ್ ಕಾಣುತ್ತೆ ಈ ಕಾಂಬಿನೇಷನ್ ಅಲ್ಲಿ ಅಂತ ಅಂದ್ಬಿಟ್ಟು ಆ, ಸ- ತುಂಬಾನೇ ಸರ್ಚ್ ಮಾಡಿ ತಗೊಂಡಂತ ಸ್ಯಾರಿ ಇದು. ಇದು ಕೂಡ ಪ್ಯೂರ್ ಸಿಲ್ಕು, ಸ್ವಲ್ಪ ಕಾಸ್ಟ್ಲಿನೇ. ಹಾಗೆ ಇದ್ ನೋಡಿ, ಸ್ವಲ್ಪ ಫುಲ್ ಡೀಟೈಲಿಂಗ್ ಎಲ್ಲ ಈ ತರನೇ ಬರುತ್ತೆ. ಇಷ್ಟುದ್ದ ಅಮ್ಮ, ಇದೇನ್ ಇದೇನ್ ಹೇಳ್ತಾರೆ?
ಬಾರ್ಡರ್.
ಆ, ಈ ಬಾರ್ಡರ್ ನೋಡಿ ಈ ತರ ಬರುತ್ತೆ, ಗೋಲ್ಡ್ ಜರಿ. ಆ, ಇದು ಬಂದು ಫುಲ್ ಸೇಮ್ ಫ್ಲವರ್ ದೇನೆ ಸುಮ್ ಫುಲ್ ಸ್ಯಾರಿಗೆಲ್ಲ ಕ್ಯಾರಿ ಆಗ್ತಾ ಹೋಗುತ್ತೆ. ಓಕೆ, ಸೆರಗ್ ನೋಡಿ. ನಾನು ಜಾಸ್ತಿ ಓಪನ್ ಮಾಡ್ಲಿಕ್ಕೆ ಹೋಗ್ತಿಲ್ಲ, ಯಾಕೆ ಅಂತ ಹೇಳಿದ್ರೆ ಆಮೇಲೆ ಫೋಲ್ಡ್ ಮಾಡ್ಲಿಕ್ಕೆ ತುಂಬಾನೇ ಕಷ್ಟ ಆಗ್ಬಿಡುತ್ತೆ ಪಾಪು ಇರೋದ್ರಿಂದ. ಆಮೇಲೆ ಅವಳು ಅಳೋಕ್ ಸ್ಟಾರ್ಟ್ ಮಾಡಿದ್ರೆ ತುಂಬಾನೇ ಮೆಸ್ಅಪ್ ಆಗ್ಬಿಡುತ್ತೆ ಸ್ಯಾರಿ. ಅದ್ರಿಂದ ಸೆರಗ್ ಬಂದು ಈ ತರ ಇದೆ. ಹಾಗೆ ಇದ್ ನೋಡಿ, ಇದು ಆಕ್ಚುಲಿ ತುಂಬಾನೇ ಡಿಸಪಾಯಿಂಟ್ ಆಯ್ತು. ಈ ಟೈಮ್ ಇಲ್ಲ ಅಂತ ಹೇಳಿದ್ರೆ ಈ ತರ ಗಡಿಬಿಡಿ ಎಲ್ಲ ಕಾಮನ್ನು. ಇದು ಇದು ಆಕ್ಚುಲಿ ಡೀಟೈಲಿಂಗ್ ನೋಡಿ, ಇದು ಫುಲ್ ಹ್ಯಾಂಡ್ ವರ್ಕ್ ಆಗಿರುವಂತದ್ದು. Entire sari full hand work ಆಗಿದೆ ಈ ತರ. ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಬ್ಲೌಸ್ಗೆನೆ ಅಷ್ಟಾಗುತ್ತೆ ಅಮೌಂಟು, ಇನ್ ಸ್ಯಾರಿಗೆ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು. ನಾನು ಆಕ್ಚುಲಿ ಈ ತರ ಹೇಳೇ ಇರ್ಲಿಲ್ಲ ಅವ್ರಿಗೆ. ಡಿಸೈನ್ನ ವರ್ಕ್ ಮಾಡಿಸಿದ್ದು ನಾನು ಎಂಗೇಜ್ಮೆಂಟ್ ಟೈಮ್ನಲ್ಲಿ ಬಂದು ಒಬ್ರ ಹತ್ರ, ಅದೇ ಜೆ ಪಿ ನಗರ್ ಅಂತ ಹೇಳಿದ್ನಲ್ಲ, ಅವ್ರ ಹತ್ರ ಮಾಡಿಸಿದ್ದು. ಸೊ ಮದ್ವೆಗೆ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡ್ಲಿಕ್ಕೆ ಕೊಟ್ಟಿದ್ ನಾನು. ಅವ್ರಿಗೆ ಈ ಬಾರ್ಡರ್ ಅಲ್ಲಿ ಲೇಸ್ ಟೈಪ್ ಅಲ್ಲಿ ಡಿಸೈನ್ ಬರುತ್ತಲ್ಲ, ಆ ತರ ಮಾಡಿ ಅಂತ ಹೇಳಿದ್ರೆ ಅವ್ರು ಕನ್ಫ್ಯೂಸ್ ಆಗ್ಬಿಟ್ಟು ಫುಲ್ ಹ್ಯಾಂಡ್ ವರ್ಕ್ ಮಾಡಿದ್ರು. ನಾನು ಆಕ್ಚುಲಿ ನೋಡ್ಬಿಟ್ಟು ನಿಜವಾಗ್ಲೂ ಕ್ರೈಯಿಂಗ್ ಮಾಡಿದೆ, ಇಷ್ಟು ಕಾಸ್ಟ್ಲಿ ಸ್ಯಾರಿ ಹಾಳಾಯ್ತಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ನನ್ ನನ್ನ ಸಿಸ್ಟರ್ ನೋಡ್ಬಿಟ್ಟು ಇದು ಡಿಫ್ರೆಂಟ್ ಆಗಿ ಹ್ಯಾಂಡ್ ವರ್ಕ್ ತುಂಬಾನೇ ಚೆನ್ನಾಗಿದೆ, ಇಟ್ಕೊಳ್ಳೆ ಏನಾಗಲ್ಲ ಅಂತ ಹೇಳಿದ್ಲು. ಆದ್ರಿಂದ ಓಕೆ ಅಂತ ಅಂದ್ಬಿಟ್ಟು ನಾನು ಕಾಂಪ್ರಮೈಸ್ ಆಗಿ ಇಟ್ಕೊಂಡೆ, ಇನ್ನೇನ್ ಮಾಡಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು. ಇದು ಸೆರ್ಗು ಈ ತರ ಇದೆ, ಫುಲ್ ಇದೆಲ್ಲ ವರ್ಕ್ ಎಂಟೈರ್ ಸ್ಯಾರಿ ಕೂಡ ಬಂದಿದೆ. ಅದರಿಂದ ಇದು ಸ್ವಲ್ಪ ವೆಯ್ಟ್ ಮತ್ತೆ ಹೆವಿ ಅಂತ ಅನ್ಸುತ್ತೆ, ಬಟ್ ತುಂಬಾನೇ ಚೆನ್ನಾಗಿದೆ ಇದು ಕಾಂಬಿನೇಷನ್. ಇದು ಕೂಡ ರೇಷ್ಮೆ ಸ್ಯಾರಿ ಆಗಿರೋದ್ರಿಂದ ನಾನು ರಿಪೀಟೇ ಮಾಡಿಲ್ಲ ನಾನು, ಅಂದ್ರೆ ವೇರ್ ಮಾಡಿಲ್ಲ. ರಿಸೆಪ್ಷನ್ ಅಲ್ಲಿ ಅಷ್ಟೇ ಹಾಕಿರೋದು, ಮತ್ತೆ ಇಲ್ಲಿ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟ್ ಕನ್ಸೀವ್ ಆಗಿದ್ರಿಂದ ಸೊ ಸ್ಯಾರೀಸ್ ಅಷ್ಟು ವೇರ್ ಮಾಡಲ್ಲ ಯಾರು, ಕಂಫರ್ಟಬಲ್ ಡ್ರೆಸ್ಸಸ್ ನೋಡೋದ್ರಿಂದ. ರಿಸೆಪ್ಷನ್ ಅಲ್ಲಿ ಅಷ್ಟೇ ವೇರ್ ಮಾಡಿದೀನಿ, ಅಗೇನ್ ರಿಪೀಟೇ ಮಾಡಿಲ್ಲ ಈ ಸ್ಯಾರಿನ. ಓಕೆ, ಇದಕ್ಕೆ ಬ್ಲೌಸು ಇದಕ್ಕೂ ಕೂಡ ತುಂಬಾನೇ ಹೆವಿ ವರ್ಕ್ ಮಾಡಿಸಿದೀನಿ ನೋಡಿ. ಫುಲ್ ಎಂಟೈರ್ ಬ್ಲೌಸ್ ಇದೇ ತರನೇ ಇದೆ ವರ್ಕ್, ತುಂಬಾನೇ ವೇಟ್ ಅಂತ ಅನ್ಸುತ್ತೆ. ಇದು ನೋಡಿ, ಫುಲ್ ಡೀಟೈಲಿಂಗ್ ಈ ತರ ಇದೆ, ಫುಲ್ ಫ್ಲವರ್ ಡಿಸೈನು. ಎಗೇನ್ ಇದನ್ನು ಕೂಡ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ದು. ಫುಲ್ ಹೆವಿ ವರ್ಕ್ ಇರುವಂತ ಬ್ಲೌಸ್ ಇದು. ಫ್ರಂಟ್ ಫುಲ್ಲು, ಸಾರಿ ಫ್ರಂಟ್ ಅಂತ ಹೇಳ್ತಿದ್ದೀನಿ, ಬ್ಯಾಕ್ ಫುಲ್ ಈ ತರನೇ ವರ್ಕ್ ಇದೆ. ಮತ್ತೆ ಇದು ಶೋಲ್ಡರ್ ಬಂದು ಈ ತರ ಫುಲ್ ವರ್ಕ್ ಇದೆ. ಇದು ಕೂಡ ತುಂಬಾನೇ ಇಷ್ಟ ಆಗಿದೆ, ಸಾರಿ ಇಷ್ಟ ಆಯ್ತು. ಹೆವಿ ಆಗಿರೋದ್ರಿಂದ ಈ ಬ್ಲೌಸ್ನು ಕೂಡ ಬೇರೆ ಸ್ಯಾರಿಗೂ ಕೂಡ ಮಿಕ್ಸ್ ಮಾಡಿ ನಾನು ಹಾಕೊಂಡಿಲ್ಲ. ನೆಕ್ಸ್ಟ್ ಇನ್ ಫ್ಯೂಚರ್ ಅಲ್ಲಿ ವೇರ್ ಮಾಡ್ತೀನಾ ಅಂತ ನೋಡ್ಬೇಕು. ಇದು ಬಂದು ನನ್ನ ಫ್ರೆಂಡ್ ಒಬ್ರು ಗಿಫ್ಟ್ ಕೊಟ್ರು ನನಗೆ ನನ್ನ ಮದ್ವೆಗೆ ಬಂದು.
ಇದು ಆಕ್ಚುಲಿ ತುಂಬಾನೇ ಸಾಫ್ಟ್ ಇದೆ. ನಾನು ಇದನ್ನ ಒಂದು ತ್ರೀ ಟೈಮ್ಸ್ ವೇರ್ ಮಾಡಿದೀನಿ, ಯಾಕೆಂತಂದ್ರೆ ತುಂಬಾ ಸಾಫ್ಟ್ ಇದೆ ಇದು, ಕಂಫರ್ಟಬಲ್ ಆಗಿದೆ. ಹಾಗೆ ಮಗುಗೇನು ಚುಚ್ಚಲ್ಲ ಅಂತ ಹೇಳ್ಬಿಟ್ಟು ಈಗ ಫ್ಯೂಚರ್ ಅಲ್ಲಿ ಜಾಸ್ತಿ ವೇರ್ ಮಾಡ್ತೀನಿ ಅನ್ಸುತ್ತೆ, ಯಾಕೆಂದ್ರೆ ಸಾಫ್ಟ್ ಇರೋದ್ರಿಂದ ಈ ಸ್ಯಾರಿ ವೇರ್ ಮಾಡ್ತೀನಿ ಅನ್ಸುತ್ತೆ. ತುಂಬಾನೇ ಸಾಫ್ಟ್ ಇದೆ, ನಂಗೆ ತುಂಬಾ ಕಂಫರ್ಟಬಲ್ ಆಗಿ ಇಷ್ಟ ಆಗಿದ್ದಂತ ಸ್ಯಾರಿ. ನಾನು ಕೇಳಿದೆ ಆಕ್ಚುಲಿ ಈ ತರ ಸ್ಯಾರಿ ಇನ್ನೊಂದು ತಗೊಳ್ಳೋಣ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅವರೆಲ್ಲೋ ಶ್ರೀರಂಗಪಟ್ಟಣದಲ್ಲಿ ಆನ್ the way ಬರುವಾಗ ನಾನು ಪಿಕ್ ಮಾಡಿದ್ದು, ಆ ಶಾಪ್ ನೇಮ್ ಏನು ಗೊತ್ತಿಲ್ಲ ಅಂತ ಹೇಳಿದ್ರು. ಬಟ್ ನಂಗೆ ತುಂಬಾನೇ ಇಷ್ಟ ಆಯ್ತು ಈ ಸ್ಯಾರಿ, ತುಂಬಾನೇ ಕಂಫರ್ಟಬಲ್ ಆಗಿದೆ. ಇದು ಕಲರ್ ಹೇಗಿದೆ ಅದೆಲ್ಲ ಸೆಕೆಂಡ್ರಿ, ಬಟ್ ವೇರ್ ಮಾಡಿದಾಗ ನಾವು ಕಂಫರ್ಟಬಲ್ ಆಗಿರ್ತೀವ, ಅದು ತುಂಬಾನೇ ಮ್ಯಾಟರ್ ಆಗುತ್ತೆ. ಇದು ಆಕ್ಚುಲಿ ನಂಗೆ ತುಂಬಾನೇ ಇಷ್ಟ ಆದಂತ ಸ್ಯಾರಿ. ನಾನು ಎಲ್ಲಾ ಸ್ಯಾರಿಗಳಿಗೂ ಕೂಡ ಬ್ಲೌಸಸ್ ತೋರಿಸ್ತಿಲ್ಲ, ಯಾವ್ದು ಜಾಸ್ತಿ ತುಂಬಾನೇ ವರ್ಕ್ ಇದೆ ಅದಕ್ಕೆ ಮಾತ್ರ ತೋರಿಸ್ತಿದ್ದೀನಿ. ಯಾಕೆಂತಂದ್ರೆ ವಿಡಿಯೋ ತುಂಬಾನೇ ಲೆಂತ್ ಆಗ್ಬಿಡೋದ್ರಿಂದ ನಾನು ಜಸ್ಟ್ ತುಂಬಾನೇ ಸೆಲೆಕ್ಟೆಡ್ ಸ್ಯಾರೀಸ್ಗಷ್ಟೇ ಬ್ಲೌಸ್ ತೋರಿಸ್ತಿದ್ದೀನಿ. ಈ ಸ್ಯಾರಿ ಬಂದು ನನ್ ಆಫ್ಟರ್ ಮ್ಯಾರೇಜ್ ಅನ್ನೋದ್ಕಿಂತ ನನ್ ಕನ್ಸೀವ್ ಆದ್ಮೇಲೆ ತಗೊಂಡಂತ ಸ್ಯಾರಿ ಇದು, ತುಂಬಾನೇ ಸ್ಪೆಷಲ್ಲು. ಸೀಮಂತಕ್ಕೆ ಅಂತ ತಗೊಂಡಿದ್ ಸ್ಯಾರಿ. ನಾನು ತುಂಬಾನೇ ಸರ್ಚ್ ಮಾಡಿದೆ ಇದನ್ನ ಚಿಕ್ಕಪೇಟೆನಲ್ಲಿ. ಹೇಗೆ ಮದ್ವೆಗೆ ಶಾಪ್ ಮಾಡಿದ್ವಲ್ಲ ಅದೇ ಶಾಪ್ಗೂ ಕೂಡ ಹೋಗಿ ನಾಲ್ಕೈದು ಸ್ಯಾರಿ ಸೆಲೆಕ್ಟ್ ಮಾಡಿ ನನ್ಗೆ ಯಾಕೋ ತುಂಬಾನೇ ಅಷ್ಟು ಮನ್ಸ್ಗೆ ಇಷ್ಟ ಆಗ್ಲಿಲ್ಲ. ಅದರಿಂದ ಬೇರೆ ಕಡೆ ಸರ್ಚ್ ಮಾಡೋಣ ಅಂತ ಹೋಗ್ಬಿಟ್ಟು ಇನ್ನ ಎರಡು ಶಾಪ್ ಸರ್ಚ್ ಮಾಡಿ ಸೆಲೆಕ್ಟ್ ಮಾಡ್ದಂತ ಸ್ಯಾರಿ. ನಮ್ಮ ಅತ್ತೆ ನಿಂಗೆ ಇಷ್ಟ ಆದ್ರೆ ಮಾತ್ರ ತಗೋ, ಇಲ್ಲ ಅಂತ ಹೇಳಿದ್ರೆ ಬೇರೆ ಕಡೆ ಹೋಗಿ ನೋಡೋಣ ಅಂತ ಹೇಳಿದ್ರಿಂದ ನಾನು ಬೇರೆ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿ ಬರ್ತೀವಿ ಅಂತ ಸುಮ್ನೆ ಹಾಗೆ ಹೇಳ್ಬಿಟ್ಟು ತಗೊಂಡಂತ ಸ್ಯಾರಿ ಇದು. ನಂಗೆ ತುಂಬಾ ಇಷ್ಟ ಆಯ್ತು ಇದು. ಇದೊಂಥರ ಸಿಲ್ವರ್ ಮಿಕ್ಸ್. ನಾನು ಹಾಕ್ದಾಗ್ಲೂ ಅಷ್ಟೇನೆ ತುಂಬಾ ಜನ ಕೇಳಿದ್ರು ಆಕ್ಚುಲಿ ಈ ಸ್ಯಾರಿ ಪ್ರೈಸ್ ಏನು ಅಂತ ಹೇಳ್ಬಿಟ್ಟು. ಆ ಅದರಿಂದ ನೋಡೋಕೆನೆ ಒಂಥರ ರಿಚ್ ಲುಕ್ ಕೊಡುತ್ತೆ ಈ ಸ್ಯಾರಿ. ನೀವೇ ನೋಡ್ಬೋದು, ಸಿಲ್ವರ್ ಕಲರ್ ಕಾಂಬಿನೇಷನ್ ಮತ್ತೆ ಲೈಟ್ ಪಿಂಕ್ ಕಲರ್ ಅಲ್ಲಿ ಇದೆ. ನನ್ಗೂ ತುಂಬಾನೇ ಇಷ್ಟ ಆಗಿದಂತ ಸ್ಯಾರಿ. ಸೆರಗ್ ಬಂದು ನೋಡಿ ಈ ತರ ಡೀಟೈಲಿಂಗ್ ಇದೆ, ಸ್ಮಾಲ್ ಸ್ಮಾಲ್ ಬುಟ್ಟಾಸ್ type, like leafy design. So ಇದು ನನ್ಗೆ ಬಂದು ಸೀಮಂತದ ಸ್ಯಾರಿ, ತುಂಬಾನೇ ಸ್ಪೆಷಲ್ ಇದು ನನಗೆ. ಸಾರಿ, ಈ ಸ್ಯಾರಿ ಬಂದು ಬ್ಯಾಂಗ್ಳೂರ್ ಅದೇ ಕಾಂಚಿಕೋದಲ್ಲೇ ತಗೊಂಡಿದ್ದು. ಆ ಇದು ಮುಟ್ಟಿದ್ರೇನೆ ಒಂಥರ ತುಂಬಾನೇ ಸಾಫ್ಟ್ ಇದೆ, ಹಾಕೊಳ್ಳೋಕೆಲ್ಲ ತುಂಬಾನೇ ಇಷ್ಟ ಆಗುತ್ತೆ ನನಗೆ. ಇದನ್ನ ನಾನು ತುಂಬಾ ಟೈಮ್ ವೇರ್ ಮಾಡಿದೀನಿ. ಸಿಂಪಲ್ ಲೈಕ್ ಟೆಂಪಲ್ಗೆಲ್ಲ ವಿಸಿಟ್ ಮಾಡ್ಲಿಕ್ಕೆಲ್ಲ ತುಂಬಾನೇ ಚೆನ್ನಾಗಿದೆ. ಇದು ಅರ್ಶಿನ ಶಾಸ್ತ್ರಕ್ಕೆ ಅಂತ ತಗೊಂಡಂತ ಸ್ಯಾರಿ, ತುಂಬಾನೇ ಸಾಫ್ಟ್ ಇದೆ ಅಂತ ಹೇಳ್ಬಿಟ್ಟು ಇದನ್ನ ತಗೊಳ್ಳೋಣ, ನಂಗೇನು ಅಷ್ಟು ಡಿಸ್ಕಂಫರ್ಟ್ ಫೀಲ್ ಆಗಲ್ಲ ಅಂತ ಅಂದ್ಬಿಟ್ಟು ಈ ಸ್ಯಾರಿ ತಗೊಂಡೆ. ಇದು ಏನ್ ಸ್ಯಾರಿ, ಬನಾರಸಿ ಅಂತ ಏನೋ ಅಂತ ಅನ್ಸುತ್ತೆ, ನನ್ಗೆ ಅಷ್ಟು ನೆನಪಿಲ್ಲ ಯಾವ ಸ್ಯಾರಿ ಅಂತ ಹೇಳ್ಬಿಟ್ಟು. ಇದು ನೋಡಿ ಸೆರ್ಗೆಲ್ಲ ಈ ತರ ಡೀಟೈಲಿಂಗ್ ಇದೆ. ಫುಲ್ ಎಂಟೈರ್ ಸ್ಯಾರಿ ಈ ತರ ಸ್ಮಾಲ್ಗೆ ತುಂಬಾನೇ ಚೆನ್ನಾಗಿದೆ. ಸಿಂಪಲ್ ಸ್ಯಾರಿ ಇದು, ನನಗಿಷ್ಟ ಆಯ್ತು, ಅದರಿಂದ ಬೈ ಮಾಡಿದೆ. ಈ ಸ್ಯಾರಿ ಬಂದು ನನ್ನ ಫೇವ್ರೇಟು ಕಲರ್ ಕಾಂಬಿನೇಷನ್ನು. ಇದು ಈ ಮದ್ವೆ ಹೊಸ್ದಾಗ್ ಮದ್ವೆ ಆಗಿರ್ತಾರಲ್ಲ, ಆ ಟೈಮಲ್ಲಿ ಊಟ ಕಿಟ್ಟು ಇನ್ವೈಟ್ ಮಾಡಿರ್ತಾರಲ್ಲ, ಆ ಟೈಮ್ನಲ್ಲಿ ಕೊಟ್ಟಂತ ಸ್ಯಾರಿ ಇದ. ಇದೇನು ತೋರಿಸ್ತಿದ್ದೀನಿ ಅಂತ ಹೇಳಿದ್ರೆ ತುಂಬಾನೇ ಕಂಫರ್ಟಬಲ್ ಆಗಿ ಚೆನ್ನಾಗಿದೆ. ಇದು ನಮ್ಮ ಅತ್ತೆ ಇದಾರಲ್ಲ, ಅವರ ಅಕ್ಕ ಕೊಟ್ಟಂತ ಸ್ಯಾರಿ. ನಾನು ಅವ್ರಿಗೆ ತುಂಬಾ ಟೈಮ್ ಕೇಳ್ದೆ ಕೂಡ, ಎಲ್ಲಿ ತಗೊಂಡ್ರಿ ಅಮ್ಮ, ತುಂಬಾ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ ಅಂತ ಹೇಳ್ಬಿಟ್ಟು. ಆ ಇದು ಆಕ್ಚುಲಿ ಬನಾರಸಿ ಅಂತ ಅನ್ಸುತ್ತೆ. ನನ್ಗೆ ಸ್ಯಾರಿ ಬಗ್ಗೆ ಅಷ್ಟು ಗೊತ್ತಿಲ್ಲ. ಇದನ್ನು ಕೂಡ ವರ್ಕ್ ವರ್ಕು ಕೂಡ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ನೋಡಿ, ಸೆರಗ್ ಫುಲ್ ಈ ತರ ಇದೆ. ಹಾಗೆ ಸೆರ್ಗು ಕೂಡ ಈ ತರ ಗ್ರ್ಯಾಂಡ್ ವರ್ಕ್ ಇದೆ. ಫುಲ್ ಎಂಟೈರ್ ಸ್ಯಾರಿ ಈ ತರ ಗಿಡಗಳದ್ದು ಅನ್ಸುತ್ತೆ ಇದು. I think ಲೀಫಿನ ಯಾವ್ದೋ ಡಿಸೈನ್ ಅನ್ಸುತ್ತೆ. ಫುಲ್ ಫ್ಲವರ್ ಕಾಂಬಿನೇಷನ್ ಅಲ್ಲಿ ಎಂಟೈರ್ ಸೆರಗ್ ಕೂಡ ಡಿಸೈನ್ ಇದೆ. ಇದು ಕೂಡ ನಂಗೆ ತುಂಬಾನೇ ಇಷ್ಟ ಆಯ್ತು, ಅದರಿಂದ ಈ ಸ್ಯಾರಿ ತೋರಿಸ್ತಾ ಇದ್ದೀನಿ. ಸ್ಯಾರಿ ಬಂದು ಫ್ಯಾನ್ಸಿದು. ಇದು ನಾನೇ ತಗೊಂಡಿದ್ದಂತ ಅನ್ಸುತ್ತೆ, ಮದ್ವೆ ಆಗಿದಂತ ಟೈಮಲ್ಲಿ ಟೆಂಪಲ್ಗೆ ಏನಾದ್ರು ಹೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಸಿಂಪಲ್ ಆಗಿದೆ, ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತಗೊಂಡಿದ್ದು. ಇದು ನೋಡಿ, ಎಂಟೈರ್ ಸ್ಯಾರಿ ಈ ತರ ಸ್ಟೋನ್ ವರ್ಕ್ ಇದೆ, ಬಾರ್ಡರ್ ಬಂದು ಫ್ಯಾನ್ಸಿನಲ್ಲಿ. ಅಗೈನ್ ಇದು ನನ್ನ ಫೇವ್ರೆಟ್ ಕಲರ್ ಅಂತ ಅಂದ್ಬಿಟ್ಟು ಈ ಕಲರ್ನ ಚೂಸ್ ಮಾಡಿದ್ದು. ತುಂಬಾನೇ ಇಷ್ಟ ಆಯ್ತು. ಇದನ್ನು one or two times wear ಮಾಡಿರ್ಬೋದು ಅನ್ಸುತ್ತೆ. ಒನ್ ಟೈಮ್ ವೇರ್ ಮಾಡಿದೀನಿ ನೆನಪಿರೋ ಹಾಗೆ. ಇನ್ನ ನೆಕ್ಸ್ಟ್ ವೇರ್ ಮಾಡಿದ್ದೀನ ಇಲ್ವಾ ಅಷ್ಟು ನೆನಪಿಲ್ಲ. ಹಾಗೆ ಇನ್ನ ಸ್ಯಾರೀಸ್ ಇದೆ, ಬಟ್ ಪ್ರೆಸೆಂಟ್ಲಿ ವಿಡಿಯೋ ತುಂಬಾನೇ ಲೆಂತ್ ಆಯ್ತಂತ ಅನ್ನಿಸ್ತಿದೆ. ಇನ್ನ ನನ್ನ ತಂಗಿ ಮದ್ವೆಗೆ ಅಂತ ಅಂದ್ಬಿಟ್ಟು ಶಾಪಿಂಗ್ ಮಾಡಿರೋದೆಲ್ಲ ಸ್ಟಿಚಿಂಗ್ಗೆ ಅಂತ ಕೊಟ್ಟಿದ್ದೀನಿ. ಸೊ ಫ್ಯೂಚರಲ್ಲಿ ಇನ್ಯಾವ್ದಾದ್ರು ಫ್ರೀ ಸಿಕ್ಕರೆ ಇನ್ಯಾವ್ದಾದ್ರು ವಿಡಿಯೋ ಮಾಡಿ ಹಾಕೋಣ ಆ ಸ್ಯಾರೀಸ್ ಜೊತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ಯಾರೀಸ್ ಹಾಗೆ ಎತ್ತಿಟ್ಟಿದ್ದೀನಿ. ಸದ್ಯಕ್ಕೆ ಸ್ವಲ್ಪ ರೇಷ್ಮೆ ಸ್ಯಾರಿ, ಈ ತರ ಸ್ಯಾರೀಸ್ ಎಲ್ಲ ವಿಡಿಯೋ ಮಾಡ್ಕೊಂಡೆ. ಈ ವಿಡಿಯೋ ನೋಡ್ತಿರೋರಲ್ಲಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.